ತಾಲೂಕಿನ ಆಕನೂರು ಗ್ರಾಮದ ಜಮೀನುಗಳಲ್ಲಿ ಅನಧಿಕೃತವಾಗಿ ಕಾನೂನಿನ ಷರತ್ತುಗಳನ್ನು ಉಲ್ಲಂಘಿಸಿ ಖಾಸಗಿ ಕಂಪನಿಯೊಂದು ವಿಂಡ್ ಫ್ಯಾನ್ ಅನ್ನು ನಿರ್ಮಿಸಿರುವುದನ್ನು ತಡೆಗಟ್ಟಿ ರೈತರಿಗೆ ನ್ಯಾಯ ಒದಗಿಸಬೇಕು ಎಂದು ಆಕನೂರು ಗ್ರಾಮದ ರೈತರು ಪ್ರತಿಭಟನೆ ನಡೆಸಿದರು. ಗುರುವಾರ ಪಟ್ಟಣದ ತಾಲೂಕು ಕಚೇರಿಗೆ ಆಗಮಿಸಿದ ರೈತರು ತಮ್ಮ ಬೇಡಿಕೆಯ ಪಟ್ಟಿಯನ್ನು ಗ್ರೇಡ್ 2 ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ವಕೀಲ ಸಣ್ಣ ಓಬಯ್ಯ ಮಾತನಾಡಿ, ಆಕನೂರು ಗ್ರಾಮದ ರೈತರಾದ Chandrappa, Ningamma, Marakka, PT Ajjappa, DT Thippeswamy, Rudrappa, Kaushalyamma Thippeswamy, JB Thippeswamy ಅವರ ಜಮೀನುಗಳ ಪಕ್ಕದಲ್ಲಿ ಖಾಸಗಿ ಕಂಪನಿ ಕ್ಲೀನ್ ಮ್ಯಾಕ್ಸ್ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ರಾತ್ರೋರಾತ್ರಿ ಅಳವಡಿಸುತ್ತಿದ್ದಾರೆ. ಈ ಫ್ಯಾನ್ಗಳ ಅಳವಡಿಕೆಯಿಂದ ಅಂತರ್ಜಲ ಕುಸಿಯುತ್ತಿದೆ. ಈ ಭಾಗದಲ್ಲಿ ಬೋರ್ವೆಲ್ಗಳನ್ನು ಕೊರೆಸಿಕೊಂಡು ರೈತರು ಅಡಿಕೆ, ದಾಳಿಂಬೆ ಸೇರಿದಂತೆ ಇತರೆ ತೋಟಗಾರಿಕೆ ಬೆಳೆಗಳನ್ನು ಬೆಳೆದಿದ್ದು, ಅಂತರ್ಜಲ ಕುಸಿತದಿಂದ ಈ ಬೆಳೆಗಳೆಲ್ಲ ನೀರಿಲ್ಲದೆ ಒಣಗಿ ಹೋಗುತ್ತಿವೆ. ಇದರಿಂದ ರೈತರಿಗೆ ನಷ್ಟವಾಗುತ್ತಿದೆ. ಈ ಕಂಪನಿಯವರು ಸರ್ಕಾರ ನೀಡಿರುವ ಷರತ್ತುಗಳನ್ನು, ಕಾನೂನಿನ ನಿಯಮಗಳನ್ನು ಉಲ್ಲಂಘಿಸಿದ್ದಾರೆ. ಆದ್ದರಿಂದ ತಹಸೀಲ್ದಾರ್ ಖುದ್ದಾಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಜಗಳೂರು ತಾಲೂಕು ಆಕನೂರು ಗ್ರಾಮದವರಾದ ಚಂದ್ರಪ್ಪ, ನಿಂಗಮ್ಮ, ಮಾರಕ್ಕ, ಅಜ್ಜಪ್ಪ, ತಿಪ್ಪೇಸ್ವಾಮಿ, ರುದ್ರಪ್ಪ, ಕೌಶಲ್ಯಮ್ಮ, ಪಾತಯ್ಯ, ಟಿ ತಿಪ್ಪೇಸ್ವಾಮಿ, ತಿಪ್ಪೇಸ್ವಾಮಿ ಈರಪ್ಪ, ತಿಪ್ಪೇಸ್ವಾಮಿ ಬೊಮ್ಲಿಂಗಪ್ಪ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಕ್ಲೀನ್ ಮ್ಯಾಕ್ಸ್ ವಿಂಡ್ ಪವರ್ ಕಂಪನಿಯವರು ತಮ್ಮ ಜಮೀನುಗಳ ಪಕ್ಕದಲ್ಲಿ ಕೆಲವೇ ಮೀಟರ್ಗಳ ಅಂತರದಲ್ಲಿ ವಿಂಡ್ ಪವರ್ ಫ್ಯಾನ್ ಅನ್ನು ಯಾವುದೇ ನೋಟಿಸ್ ನೀಡಿಲ್ಲ. ಏಕಾಏಕಿ ರಾತ್ರೋರಾತ್ರಿ ಕೆಲಸ ನಡೀತಾ ಇದೆ ಇನ್ನೂ ಸಹ. ಇದರಿಂದ ನಮಗಳಿಗೆ ಅರ್ಜಿಯೊಂದಿಗೆ ಲಗತ್ತಿಸಿರುವ ಪಾಣಿಗಳು ಜೊತೆಗೆ ಸ್ವಾಧೀನವಾಗಿರುವ ನಾವು ನಮ್ಮ ಜಮೀನುಗಳಲ್ಲಿ ಕೊಳವೆ ಬಾವಿಗಳಿದ್ದಾವೆ ಹಾಗೂ ಅಡಿಕೆ ತೋಟ ಐತೆ. ಸದರಿ ಫ್ಯಾನಿನಿಂದ ನಮ್ಮ ಸುತ್ತಮುತ್ತಲಿನ ಜಮೀನಿನ ಒಣ ಭೂಮಿಯಾಗಿ ಮಾರ್ಪಡುತ್ತದೆ. ತೇವಾಂಶವನ್ನು ಅಲ್ಪಾವಧಿಯಲ್ಲೇ ನಾಶ ಮಾಡುತ್ತದೆ. ದನಕರುಗಳಿಗೆ ಈ ಶಬ್ದದಿಂದ ಮುಂದೆ.